ಹದಿನಾರು ಗ್ರಾಮದಲ್ಲಿ 13ರಂದು ಶುಕ್ರವಾರ ಗದ್ದೆ ಮಸಣಮ್ಮ ದೇವಿಯ ನಾಲ್ಕನೇ ವರ್ಷದ ಪೂಜಾ ಮಹೋತ್ಸವ ತಾಂಡವಪುರದಲ್ಲಿ ಫೆಬ್ರವರಿ 10 ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕು ಚಿಕ್ಕಯ್ಯನ ಛತ್ರ ಹೋಬಳಿಯ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಸ್ವಗ್ರಾಮ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ 16 ಗ್ರಾಮದಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ಉಳ್ಳಗದ್ದೆ ಮಸಣಮ್ಮ ದೇವಿಯ ನಾಲ್ಕನೇ ವರ್ಷದ ಪೂಜಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ ಅಂತ ಗ್ರಾಮದ ಗದ್ದೆ ಮಸಣಮ್ಮ ದೇವಿಯ ಭಕ್ತ ಮಂಡಳಿಯವರು, ಗ್ರಾಮದ ಯಜಮಾನರು, ಗ್ರಾಮಸ್ಥರು ತಿಳಿಸಿದ್ದಾರೆ. ಇದೇ ತಿಂಗಳು ನಾಡಿದ್ದು 13ರಂದು ಶುಕ್ರವಾರ ಬೆಳಗ್ಗೆ ಗದ್ದೆ ಮಸಣಮ್ಮ ದೇವಿಯ ನಾಲ್ಕನೇ ವರ್ಷದ ಪೂಜಾ ಮಹೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ಗ್ರಾಮದಿಂದ ದೇವಸ್ಥಾನದವರೆಗೂ ಹಾಲರವಿ ವೀರಭದ್ರನ ಕುಣಿತ ಜೊತೆಗೆ ದೇವರನ್ನ ಮೆರವಣಿಗೆ ಮಾಡುವ ಜೊತೆಗೆ ಮಹಾಮಂಗಳಾರತಿ ತೀರ್ಥ ಪ್ರಸಾದವನ್ನು ನಿರ್ವಹಿಸಲಾಗಿದ್ದು, ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿಯ ಪ್ರಸಾದ ಸ್ವೀಕರಿಸಿ ಪೂಜೆ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಗದ್ದೆ ಮಸಣಮ್ಮ ದೇವಸ್ಥಾನ.
ಅದು ಇತಿಹಾಸ ಪ್ರಸಿದ್ಧ ದೇವಸ್ಥಾನನೋ ಅಥವಾ ಇತ್ತೀಚೆಗೆ?
ಬ್ರಿಟಿಷ್ ದೇವಸ್ಥಾನ.
ಹಾಂ.
ಇತಿಹಾಸ ದೇವಸ್ಥಾನ.
ಸುಮಾರು ಹಳೆಯ ದೇವಸ್ಥಾನ ಇದು. ಎಷ್ಟನೇ ವರ್ಷದ್ದು ಪೂಜೆ ಮಹೋತ್ಸವ ಮಾಡ್ತಿದ್ದೀರಿ?
ನಾಲ್ಕನೇ ವರ್ಷ ವಾರ್ಷಿಕೋತ್ಸವ.
ಈ ದೇವಸ್ಥಾನ ಎಲ್ಲಿ ಸೇರ್ತದ್ದು?
ಈ ದೇವಸ್ಥಾನ ಇಲ್ಲಿ ಈ ಜಾಗಕ್ಕೆ ಸೇರ್ತು. ಹಿಂದೆ ಈ ದೇವಸ್ಥಾನ ಎಲ್ಲ ಕೆಳಗಡೆ ಬಿದ್ದೋಗಿತ್ತು. ಕೆಳಗಡೆ ಬಿದ್ದೋಗಿದ್ದ ದೇವಸ್ಥಾನ ಹೊಸದಾಗಿ ಮಾಡಿ ನೂತನವಾಗಿ ಹೊಸ ನಿರ್ಮಾಣ ಮಾಡಿರೋದು ಇದು. ಹೊಸದಾಗಿ ನಿರ್ಮಾಣ ಮಾಡಿರೋದು.
ಅಂದರೆ ಎಚ್ ಸಿ ಮಹದೇವಪ್ಪನವರ ಸ್ವಗ್ರಾಮ.
ಎಚ್ ಸಿ ಮಾಧವ ಸ್ವಾಮಿ.
ಸ್ವಗ್ರಾಮ 16.
16, ನಂಜನಗೂಡು ತಾಲೂಕು.
16 ಛತ್ರ ಹೋಬಳಿ 16 ಗ್ರಾಮದಲ್ಲಿ ಗದ್ದೆ ಮಸಣಮ್ಮನವರ ದೇವಾಲಯದ ನಾಲ್ಕನೇ ವರ್ಷದ ಪೂಜಾ ಮಹೋತ್ಸವ ಹಮ್ಮಿಕೊಂಡಿದ್ದೀರಿ.
ನಾಲ್ಕು ವರ್ಷ ಪೂಜಾ ಮಹೋತ್ಸವ.
ಎಷ್ಟನೇ ತಾರೀಕು?
13.
13ಕ್ಕೆ.
13/2 ಶುಕ್ರವಾರ.
ಅವತ್ತೇನು ವಿಶೇಷ?
ಅನ್ನ ಸಂತರ್ಪಣೆ, ಹಾಲರ್ವಿ, ಹಿರಿಮಕ್ಕಳ ಕುಣಿತ, ಮತ್ತೆ ಇವರು
ಹಾಂ ಹಾಂ ಹಾಂ.
ಇದು
ವೀರಭದ್ರ ಕುಣಿತ.
ಸುತ್ತಮುತ್ತಲ ಗ್ರಾಮಗಳು ಇಲ್ಲಿ ಬಂದು ಸೇರ್ತಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಬೇಕು.
ಹ್ಞೂ.